ಗೌಡ್ರ ಅಲ್ರಿ, ಅವು ನಾವು ಎಂಥ ಚಿಲ್ಲರ್ ಸುಳ್ಮಗರಿ ನಿಮಗೆ ಬಂದು ಎಂಥ ಹೊತ್ನ್ಯಾಗ ನಿಮಗೆ ಅವಮಾನ ಮಾಡಿಬಿಟ್ನಲ್ರಿ. ಅಲ್ರಿ, ನೀವು ನೋಡ್ರೆ ಊರಾಗ ದೊಡ್ಡ ದಿನ್ಯಾರು, ಕಾಡ್ನ್ಯಾಗ ಹೊಕ್ಕರ ಹುಲಿ ಹೊಕ್ಕಂಗ ಆಕತಿ. ನಿಮಗೆ ಅವಮಾನ ಆದದ್ದು ನೋಡಿ ನನಗೆ ನಾಚಿಕ್ ಬರಾಕತೈತ್ರಿ.
ಹೌದು ಬಸಟ್ಟಿ, ನಿನಗೆ ನಾಚಿಕೆ ಆಗುತ್ತದೆ. ಯಾಕಂದ್ರೆ ನಾಲ್ಕು ಮಂದ್ಯಾಗ ಹೋದಿದ್ದು ನಂದಲ್ಲ, ನಂದು ಹೋದ್ರ ನಿಂದು ಹೋದಂಗ. ನಾವು ಬೇಕಪ್ಪ ನನ್ನ ಮಗನ.
ಬೇಕೋಪ ಅನ್ಬೇಡ್ರಿ, ನಾ ನಿಮ್ಮ ಕೈಯಾಗ ಕೆಲಸ ಮಾಡೋ ಗುಮಾಸ್ತ ಅಲ್ರಿ. ಆ ಮಗನ ಸುಮ್ಮನೆ ಬಿಡಬಾರ್ದು ನೋಡ್ರಿ. ನಿಮಗೇನು ಅವಮಾನ ಮಾಡ್ಯಾನಲ್ರಿ, ಆ ಮಗನ ಹಿಡ್ಕೊಂಡ ಬಂದ ನಡು ರಸ್ತಾದಾಗ ನಿಂದಿರಿಸಿ ಸೀಮೆಯನ್ನು ಸುರಿದು ಕರಕ್ಕನ ಕಡ್ಡಿ ಕೊರೆದು ಬಸಕ್ಕನ ಹಚ್ಚಿ ಸುಟ್ಟು ಬೂದಿ ಮಾಡಿಬಿಡ್ರಿ. ಆ ಬೂದಿ ಒಯ್ದವನವನ ಕಾವೇರಿ ನದಿಯಾಗ ಚೆಲ್ಲಿ ಬರ್ತೀನಿ, ಹರ್ಕೊಂಡು ಹೋಗಲಿ ಆ ಮಗ ತಮಿಳ್ನಾಡಿಗೆ. ಅಲ್ರಿ, ನೀವ್ಯಾಕೆ ಹಿಡ್ದಕ್ಕೆ ಇಷ್ಟಕ್ಕೆ ಚಿಂತೆ ಮಾಡಾಕತ್ತೀರಿ? ಊರಾಗ ನೋಡಿದ್ರೆ ದೊಡ್ಡ ದನಿ ಚಿನ್ನದ ಗಣಿ ಇದ್ದಂಗ್ರಿ. ನಿಮಗ ಅವಮಾನ ಮಾಡಿದ ಪ್ರಾಣಿ ಈ ಊರಾಗ ಬದುಕಬಾರ್ದ್ರಿ, ಬದುಕಬಾರ್ದ.
ಹೌದು ಬಸಟ್ಟಿ, ನನಗೆ ಅವಮಾನ ಮಾಡಿದ ಅಲ್ಪ ಪ್ರಾಣಿ ಈ ಭೂಮಿಯ ಮೇಲೆ ನರಳಿ ನರಳಿ ಸಾಯಬೇಕು. ನನಗೆ ಅವಮಾನ ಮಾಡಿದ್ದು ಬೇರೆ ಎಲ್ಲೋ ಅಲ್ಲ ಬಸಟ್ಟಿ, ಆ ಶ್ರೀಮಂತ ರಮೇಶ ನನ್ನ ಎಲ್ಲ ವ್ಯವಹಾರಗಳನ್ನು ಪತ್ರಿಕೆಯಲ್ಲಿ ಪ್ರಕಟಿಸಿದ್ದಾನೆ. ಅದನ್ನು ನೆನೆಸಿಕೊಂಡರೆ ನನ್ನ ಹೊಟ್ಟೆಯಲ್ಲಿ ಕೆಂಡದ ಉಂಡೆಯಾಗಿ ದಗದಗನೆ ಉರಿಯುತ್ತದೆ ಬಸಟ್ಟಿ, ದಗದಗನೆ ಉರಿಯುತ್ತದೆ.
ಊರ್ಯಾಕೈತ್ರೆ ಉರ್ಲಿ ಬಿಡ್ರಿ ಅವನ. ಅದ್ರಾಗ ಇನ್ನೆರಡು ಸದಿ ಒಗದ ಬೆಂಕಿ ಹಚ್ಚಿ ಬರ್ತೀನಿ. ನೀವ್ಯಾಕಟ್ಟ ಚಿಂತೆ ಮಾಡಿ ಸೊರಗಿ ಸಣ್ಣಗಾಕತ್ತೀರಿ, ಬಿಪ್ಪಾಗತ್ತೀರಿ?
ಲೇ ಬಸಟ್ಟಿ, ಏನಂದಲೇ ಹುಚ್ಚ ನನ್ನ ಮಗನೇ, ಸದಿ ಹಾಕ್ತೀಯಾ? ಸದಿ ಹಾಕಲಿಕ್ಕೆ ಬೆಂಕಿ ಹತ್ತಿರುವುದು ಅವನಿಗೆಲ್ಲ ಬಸಟ್ಟಿ, ಬೆಂಕಿ ಹತ್ತಿರುವುದು ನನಗೆ. ಅದು ನಂದ ಬೇಕಾದರೆ ಸೇಡು ತೀರಿಸಿಕೊಳ್ಳಲೇಬೇಕು. ಆ ರಾಮನ ಮನೆ ಚಿತ್ರ ವಿಚಿತ್ರವಾಗಲೇಬೇಕು. <laughs>
ಅಲ್ರಿ, ನಾ ಇರಕ್ಕಾಗಲೇ ನೀವು ಯಾಕೆ ಅನ್ಸ್ತೀರಿ? ನಾವು ಮಂತ್ರಿ ರೀ, ನಿಮ್ಮ ಕೈಯಾಗ ಮಂತ್ರಿ, ಕಂತ್ರಿ ಅಲ್ಲ.
ನೀವು ನಮ್ಮನ್ನು ಕಂತ್ರಿ ಮಾಡಿ ನಮ್ಮ ಮರ್ಯಾದೆ ಕುಂದು ತರಕ್ಕೆ ಹೋಗ್ಬೇಡ್ರಿ. ಗೌಡ್ರ, ಆ ರಮೇಶನ ಮನೆತನ ಮೇಲೆ ನೀವು ಸೇಡು ತೀರ್ಸ್ಕೋಬೇಕಾದ್ರೆ ನೋಡ್ರಿ, ಮಹಾಭಾರತದಾಗ ಶಕುನಿ ಒಂದು ಹೊತ್ತಿಗೆ ಉಪಾಯ ಹುಡುಕಾಡಕ್ಕೆ ಸೋತ್ರು ಸೋಲಬಹುದು, ಈ ಬಸೆಟ್ಟಿ ಸೋಲು ಮಗ ಅಲ್ರಿ. ನೋಡ್ರಿ, ಇದನ್ಯಾರ ರಮೇಶನ ಮನೆತನ ಮೇಲೆ ಸೇಡು ನೀವು ತೀರ್ಸ್ಕೋಬೇಕಾಗಿತ್ತಂದ್ರೆ ಅದಕ್ಕೊಂದು ಸುರಂಗದ ಮಾರ್ಗ ಐತಿ. ಅದು ಯಾವುದಪ್ಪ ಅಂತಂದ್ರೆ, ಆ ರಮೇಶನ ಹೆಂಡತಿ ಕವಿತಾ ಅದಳಲ್ರಿ, ಆ ಕವಿತಾಳಿಗೆ ಮಂಕ ಬೂದಿ ಏರ್ಸಬೇಕು. ಅಂದ್ರೆ ಕರೆ ಕಾಣು ಹಂಗೆ ಸುಳ್ಳು ಹೇಳ್ಬೇಕ್ರಿ. ನೀವು ಹೇಳಿದ ಮಾತು ಸತ್ಯ ಇದೆ ಎಂದು ಅವಳು ನಂಬಬೇಕು, ನೀವು ಹೇಳಿದಂಗೆ ಕೇಳಬೇಕು. ಆವಾಗ ಮುಗಿತ್ತವನ ಕತಿ, ಮುಂದೆ ಭಿಕ್ಷೆ ಬಿಡುವುದೇ ಅವನ ಗತಿ.
ಶಾಬಾಷ್ ಬಶೆಟ್ಟಿ, ಶಾಬಾಷ್.
ಸಾವಕಾಶ ಬಿಡ್ರಿ ಅಪ್ಪ, ಸಾವಕಾಶ ಬಿಡ್ರಿ. ನೀವು ಮ್ಯಾಲ ಇಟ್ರಿ ಅಂದ್ರೆ ನಾವು ಇಲ್ಲಿ ತೆಳಗ ಇಟ್ಟು ಬಿಡ್ತೀವಿ ನೋಡ್ರಿ. ಮತ್ತೆ ನಗಬ್ಯಾಡ್ರಿ. ನೀವು ಹಿಂಗೆ ಸುಮ್ಮನೆ ನಕ್ಕೋತ ಕುಂತ್ರಿ ಅಂದ್ರೆ ಕೆಲಸ ಆಗೋದಿಲ್ರಿ. ಯಾಕಂತಂದ್ರೆ ನಗಿ ಹೋಗಿ ಹೊಗಿ ಆಗಿ ಅವನವನ ಆ ಶನಿ ನಮಗೆ ಕಾದ್ ಕುಂತತ್ರಿ. ಆ ರಾಮನ ತಂಗಿ ಸುರೇಶನ ಸತಿ ಆಗಾಕತ್ತಾಳ್ರಿ.
ಏನು, ಆ ನನ್ನ ವೈರಿ ಆ ತಿರುಕನ ತಂಗಿಯನ್ನು ಸೊಸೆಯನ್ನಾಗಿ ಮಾಡಿಕೊಳ್ಳುತ್ತಿರುವೆನೆ? ಇದು ನಿನಗೆ ಹೇಗೆ ತಿಳಿಯಿತು ಬಸಟ್ಟಿ?
ಅದು ನಮಗೆ ಗೊತ್ತಾಕಿದ್ದಿಲ್ಲ ಬಿಡ್ರಿ. ಅಡ್ಡಾಡ್ಕೊಂತ ಬಸ್ ಸ್ಟ್ಯಾಂಡ್ ಕಡೆ ಹೋಗಿದ್ದೀನಪ್ಪ. ನಾ ಅಲ್ಲಿ ಹೋದಿನಿ, ಅಲ್ಲಿ ಸಾಲಿ ಮುಂದೆ 4 ಮಂದಿ ಕುಂತಿದ್ರು, ಕಸು ಕಸು ಮಾತಾಡಕತ್ತಿದ್ರು. ಆ ವಿಷಯ ತಂದು ನಿಮ್ಮ ಮುಂದೆ ಇಟ್ಟಿನಿ, ನೀವು ಚಂದಂಗೆ ವಿಚಾರ ಮಾಡ್ರಿ. ಅಲ್ಲೇ ಅಲ್ರಿ ಗೌಡ್ರ, ನೀವು ಬಯಸಿದ ಭಾಗ್ಯ ನಿಮ್ಮ ಹತ್ತಿರ ಬರಾಕತೈತಿ. ಭಾಳ ಚಂದಂಗ ವಿಚಾರ ಮಾಡ್ರಿ.
ನಿಲ್ಲು ಕವಿತಾ, ಊಟದ ಕ್ಯಾರಿಯರ್ ಹಿಡಿದುಕೊಂಡು ಒಬ್ಬಳೇ ಹೊರಟಿರುವೆಲ್ಲ ಯಾಕೆ? ನಿಮ್ಮ ಮನೆಯಾಳು ರಂಗನಿಲ್ಲವೇ?
ರಂಗ ಮತ್ತು ನನ್ನ ಪತಿ ಅವಸರದಲ್ಲಿ ತೋಟಕ್ಕೆ ಹೋಗೋ ಅವಸರದಲ್ಲಿ ಮನೆಯಲ್ಲಿ ಬಿಟ್ಟು ಹೋಗಿದ್ದಾರೆ. ಅದಕ್ಕೆ ಇದನ್ನ ಕೊಡಲು ಹೊರಟಿದ್ದೆ. ದಾರಿಯಲ್ಲಿ ಹೋಗುತ್ತಿರುವ ನನ್ನನ್ನ ತಡದೆ ಹೇಗೆ ನಿಲ್ಲಿಸಿದ್ರಿ?
ಏನಿಲ್ಲ ಕವಿತಾ, ನಿನ್ನ ಸಂಸಾರದ ಸತ್ಯ ಘಟನೆಯನ್ನು ನಿನ್ನ ಮುಂದೆ ಹೇಳಬೇಕೆಂದು ನಿನ್ನನ್ನು ತಡೆದು ನಿಲ್ಲಿಸಿದೆ.
ಗೌಡ್ರೆ, ಏನ್ ಹೇಳ್ಬೇಕಂದಿದ್ದೀರಿ? ಮುಚ್ಚು ಮರಿ ಇಲ್ಲದೆ ಬೇಗ ಹೇಳಿ, ನಾನು ತೋಟಕ್ಕೆ ಹೋಗಬೇಕು.
ಮುಚ್ಚು ಮರೆಯಿಲ್ಲದೆ ಸ್ವಚ್ಛ ಮನಸ್ಸಿನಿಂದ ಹೇಳುತ್ತೇನೆ ಕವಿತಾ, ನಿನ್ನ ಮೈದುನ ಮದುವೆಯಾಗುವ ಸವಿತಾ.
ಏನು, ನನ್ನ ಮೈದುನ ಮದುವೆ ಆಗುವ ಸವಿತಾ ಏನಾಯ್ತು ಬೇಗ ಹೇಳಿ. ಅವಳಿಂದ ನಮ್ಮ ಮನೆಗೆ ಏನಾದ್ರೂ ಕೆಟ್ಟ ಘಟನೆ ಜರುಗಿದೆ?
ಏನಿಲ್ಲ ಕವಿತಾ, ಸುರೇಶ್ ಮದುವೆ ಆಗುವ ಮುನ್ನ ನಿನಗೊಂದು ಮುನ್ನುಡಿಯ ಮುನ್ಸೂಚನೆಯನ್ನು ಹೇಳುತ್ತೇನೆ. ತಪ್ಪಾಗಿ ತಿಳಿಯಬೇಡ. ದೇವರ ಮೇಲೆ ಆಣೆ ಮಾಡಿ ಹೇಳುತ್ತೇನೆ, ಇದು ನಿನ್ನ ಹಿತಕ್ಕಾಗಿ.
ಅವರೇ, ನೀವು ಹೊಟ್ಟೆ ತಪ್ಪು ತಿಳ್ಕೊಬೇಡ್ರಿ. ನಮ್ಮ ದನಿಯಾರು ಹೇಳೋದು ಎಲ್ಲ ಕರೆನ ಐತ್ರಿ. ನಮ್ಮ ಮೇಲೆ ನಿಮ್ಗೆ ನಂಬಿಕೆ ಇರಲಿಲ್ಲ ಅಂದ್ರೆ ನಮ್ಮ ಗೌಡ್ರ ಹಾನಿ ಮಾಡಿ ಹೇಳ್ತೇನೆ ರೀ, ಎಲ್ಲ ಕರೆನ ಐತ್ರಿ ಅದು.
ನೋಡಿ, ನನ್ನ ಹಿತಕ್ಕಾಗಿ ಅಂದ್ಮೇಲೆ ನಾನೇಕೆ ತಪ್ಪು ತಿಳಿದುಕೊಳ್ಳಲಿ? ನೋಡಿ ಗೌಡ್ರೆ, ಅದೇನಂತ ಬೇಗ ಹೇಳಿ.
ಏನಿಲ್ಲ ಕವಿತಾ, ನಿಮ್ಮ ಮದುವೆಯಾದ ನಂತರ ನಿನ್ನ ಗಂಡ ಎಲ್ಲಿ ನಿಮಗೆ ಮಕ್ಕಳಾದರೆ ತಮ್ಮ ತಮ್ಮನ ಮೇಲಿನ ಪ್ರೀತಿ ಕಡಿಮೆ ಆಗುತ್ತದೆ ಎಂದು ನಿನಗೆ ಗೊತ್ತಿಲ್ಲದ ಹಾಗೆ ಮಕ್ಕಳಾಗದಂತೆ ಆಪರೇಷನ್ ಮಾಡಿಸಿಕೊಂಡಿದ್ದಾನೆ. ಅಂದ ಮೇಲೆ ನಿನಗೆ ಅಲ್ಲಿ ಮಕ್ಕಳ ಭಾಗ್ಯ. ಸುರೇಶ್ ಮದುವೆ ಆಗುವ ಬಡಬಾಲೆ ಮಕ್ಕಳೇ ಮುಂದೆ ನಿನ್ನ ಸರ್ವಾಸ್ತಿಗೂ ಒಡೆಯರು. ಮಕ್ಕಳಿಲ್ಲದ ನೀನು ಬೀದಿ ಬೀದಿ ಭಿಕ್ಷೆ ಬೇಡಬೇಕಾಗುತ್ತದೆ. ಇದು ನಿನ್ನ ಸಂಸಾರದ ಸತ್ಯ ಘಟನೆ. ಏನು ಮುಂದಿನ ಸುಖ ದುಃಖ ನಿನ್ನಗೆ ಬಿಟ್ಟುಕೊಟ್ಟ ವಿಷಯ.
ಏನೋ ಎಂಥ ವಿಷಾದವಾದ ವಿಷಯವನ್ನ ನನ್ನ ಮುಂದೆ ಹೇಳಿದ್ರಿ. ಅಲ್ಲ, ನನ್ನ ಪತಿ ಇಷ್ಟೊಂದು ಮುಂದುವರೆದನೆ. ನನ್ನ ಪತಿ ರಮೇಶ ನನಗೆ ಈ ರೀತಿ ಮೋಸ ಮಾಡ್ತಾನೆ ಅಂತ ನಾನು ತಿಳಿದಿರ್ಲಿಲ್ಲ. ಏನೇ ಆಗ್ಲಿ, ನಾನು ಇದಕ್ಕೊಂದು ಉಪಾಯ ಮಾಡ್ಲೇಬೇಕು.
ಆ ಉಪಾಯವನ್ನು ನಾನು ಹೇಳುತ್ತೇನೆ.
ಬಾ ಕನ್ವರ್ಲಾಲ್, ಸರಿಯಾದ ಸಮಯಕ್ಕೆ ಬಂದೆ. ನೀನಾದರೂ ಕವಿತಾಳಿಗೆ ಸರಿಯಾಗಿ ತಿದ್ದಿ ಹೇಳು. ಕವಿತಾ, ನಾನಿನ್ನು ಬರುತ್ತೇನೆ. ನಾನು ಹೇಳಿದ ಮಾತು ಜ್ಞಾಪಕ ಇಟ್ಕೋ.
ಸರಿ ಗೌಡ್ರೆ.
ಏನು ಲೈಟ್ ಹೋಕ್ಕವಪ್ಪ ನಡಬರ್ಕ ಎಂತ ಚಂದ ಹೇಳಾಕತ್ತಾರ ನಮ್ಮ ದನಿಯಾರು, ಎಷ್ಟು ಅಗದಿ ತಿದ್ದಿ. ಏ ನೀವೆಲ್ಲ ಬರೋಬ್ಬರಿನ ಹೇಳಾಕತ್ತೀರಿ ಅಂದ್ರೆ ಅವ್ರು ಹೆಂಗೆ ಮರ್ಯಾಕೆ ಹೋಗಿ ಬರ್ತತ್ರಿ. ನಡ್ರಿ ನಾವು ಹೋಗುಣ, ಅವರೆಲ್ಲ ಹೇಳ್ತಾನ ನಾವು.
ಬಸಟ್ಟಿ.
ಹ್ಞೂ ನಡೀರಿ ಅದನ್ನ ನಾನು ಹಿಂದೆ.
ಕವಿತಾ, ಮೋಸವಾದ ನಿನ್ನ ಬಾಳಿನಲ್ಲಿ ಇನ್ನೂ ಕಾಲ ಮಿಂಚಿಲ್ಲ. ನಿನ್ನ ಕೊರಳಿಗೆ ತಾಳಿ ಕಟ್ಟಿದ ಪತಿ ನಿನಗ ಮಕ್ಕಳ ಭಾಗ್ಯ ರಕ್ಷಿಸದೆ ಮೋಸ ಮಾಡಿದ ನಿನ್ನ ಗಂಡನ ವಿರುದ್ಧ ನೀನು ಸೇಡಿ ತೀರಿಸಿಕೊಳ್ಳಲೇಬೇಕು. ಅದರಂತೆ ಈ ಕನ್ವರ್ಲಾಲ್ ಹೇಳಿದಂತೆ ಕೇಳಿದರೆ ಆ ರಮೇಶನ ಸರ್ವ ಆಸ್ತಿಗೆ ನೀನೇ ಯಜಮಾನಿಯಾಗುತ್ತೀಯ. ಮುಂದೆ ನಿನ್ನ ಗಂಡನನ್ನು ಬೀದಿ ಬಿಕಾರಿ ಮಾಡಿದರೆ ಆಯ್ತು.
ನೋಡಿ, ನೀವು ಹೇಳುವ ಮಾತು ನಿಜವಿದೆ ಕನ್ವರ್. ನನ್ನ ಬಾಳಿನ ಜಂಜಾಟ ಕೆಟ್ಟು ಹೋಗಿದೆ. ಪುನಃ ಸೃಷ್ಟಿಸುವ ಸಾಹಸಕ್ಕಿಳಿದು ನನಗೆ ದ್ರೋಹ ಮಾಡಿದ ಮೋಸಗಾರನ ಮೇಲೆ ನಾನು ಸೇಡು ತೀರಿಸಿಕೊಳ್ಳಲೇಬೇಕು. ಇದಕ್ಕೆ ಮಾರ್ಗವನ್ನ ನೀವೇ ಹುಡುಕ್ಬೇಕು. ಆ ಮಾರ್ಗದಂತೆ ನಾನು ನಡ್ಕೊಳ್ತೀನಿ.
ಕವಿತಾ, ಇನ್ನು ಮುಂದೆ ನನ್ನ ಪ್ರೇಮ ಲಿಂಗನದ ಪ್ರೇಮ ಪಕ್ಷಿ ನೀನಾಗಲೇಬೇಕು. ಏಕೆಂದರೆ ನಿನ್ನ ಪತಿಯಿಂದ ಸಿಗಲಾರದ ಸಂತಾನ ಫಲ ನನ್ನ ಪ್ರೇಮ ಸ್ನೇಹ ಮಾಡಿದರೆ ಸಿಗುವುದು ನಿನಗೆ ಸಂತಾನ ಫಲ. ಮುಂದೆ ನಿನಗುಟ್ಟುವ ಮಗನೇ ನಿನ್ನ ಸರ್ವ ಆಸ್ತಿಗೆ ಯಜಮಾನನಾಗುತ್ತಾನೆ. ಇದೇ ಇದಕ್ಕುಳಿದ ಒಳ್ಳೆಯ ಮಾರ್ಗ.
ಕನ್ವರ್, ಏನ್ ಹೇಳ್ತಾ ಇದ್ದೀರಿ ನೀವು? ತಾಳಿ ಕಟ್ಟಿದ ಗಂಡ ಬದುಕಿದ್ದಾಗ ಪರಪುರುಷನ ಜೊತೆ ಚಕ್ಕಂದಾಡಿದ್ರೆ ಈ ಸಮಾಜ ಸೂಳೆ ಎಂದು ಕೈ ಮಾಡಿ ಕರೆಯುತ್ತೆ.
ಸಮಾಜ ನಂಬಿದ ಪತಿ ಪಕ್ಕದಲ್ಲಿ ಇದ್ದರು ಬೇರೊಬ್ಬನ ತೋಳತಕ್ಕೆಯಲ್ಲಿ ದಿನರಾತ್ರಿ ಸೆರಗಾಸುವ ಸೂಳೆಯರಷ್ಟಿಲ್ಲ ಈ ಸಮಾಜದಲ್ಲೇ. ಮಿಂಡನಿಗಾಗಿ ಗಂಡನನ್ನೇ ಕೊಲೆ ಮಾಡುವ ಪಾತಕಿಯರಷ್ಟಿಲ್ಲ ಈ ಸಮಾಜದಲ್ಲೇ. ಸ್ನೇಹದ ನೆಪದಲ್ಲಿ ದಿನಕ್ಕೆ ಹತ್ತಾರು ಹುಡುಗರ ಜೊತೆ ಚಾಟಿಂಗ್ ಮಾಡುವ ಚಾರಣೆಯರಷ್ಟಿಲ್ಲ ಈ ಸಮಾಜದಲ್ಲೇ. ಮುತ್ತೈದೆ ಸೋಗು ಹಾಕಿಕೊಂಡು ಒಂದು ಮದುವೆಯಾದ ಹೆಣ್ಣು ಗಂಡನೆದುರಿಗೆ ಮಿಂಡನಿಗೆ ಅನ್ನ ಎಂದು ಗಂಡ ಹೋದ ಮೇಲೆ ಅದೇ ಅಣ್ಣನ ಜೊತೆ ಸರಸ ಸಲ್ಲಾಪವಾಡುವ ಸರತಿಯರಷ್ಟಿಲ್ಲ ಈ ಸಮಾಜದಲ್ಲೇ. ಗರತಿಯ ಸೋಗು ಹಾಕಿಕೊಂಡು ಒಂದು ಮದುವೆಯಾದ ಹೆಣ್ಣು ಪ್ರೇಮ ಸಾಗರದಲ್ಲಿ ಮುಳುಗಿ ಹಾದರದ ಪಿಂಡಕ್ಕೆ ಜನ್ಮ ನೀಡುತ್ತಾಳೆ. ಪಾಪಿ ಗಂಡ ಇದು ನನ್ನ ಮುದ್ದ ಕಂದನೆಂದು ಅಪ್ಪಿ ಮುದ್ದಾಡುವನು. ಒಂದು ದಿನ ಇದು ಹಾದರದ ಪಿಂಡ ಎಂದು ಗೊತ್ತಾದಾಗ ತನ್ನ ಹೆಂಡತಿಯ ಕೊರಳಲ್ಲಿರುವ ತಾಳಿಯನ್ನೇ ಕಿತ್ತೆಸೆದು ಒಗೆಯುವ ಶೂರರಷ್ಟಿಲ್ಲ, ಗಂಡರಷ್ಟಿಲ್ಲ ಈ ಸಮಾಜದಲ್ಲಿ. ಹೆಂಡತಿಯ ಮಾತನ್ನೇ ಕೇಳಿ ಹಡೆದ ತಂದೆ ತಾಯಿಯನ್ನೇ ಮನೆಯಿಂದ ಹೊರಗೆ ಹಾಕುವ ಷಂಡ ಮಕ್ಕಳಷ್ಟಿಲ್ಲ ಈ ಸಮಾಜದಲ್ಲಿ. ಗರತಿಯ ಸೋಗು ಹಾಕಿಕೊಂಡು ಒಂದು ಹೆಣ್ಣಿಗೆ, ಒಂದು ಮದುವೆಯಾದ ಹೆಣ್ಣಿಗೆ ಮಕ್ಕಳಾಗದಿದ್ದಾಗ ಆ ಹೆಣ್ಣಿಗೆ ಸೂಳೆ ಎಂದು ಭಾಷೆ ಮಾಡೋ ಸೂಳೆ ಮಕ್ಕಳೆಷ್ಟಿಲ್ಲ ಈ ಸಮಾಜದಲ್ಲಿ.
ಕವಿತಾ, ನೀನು ಒಂದು ಮಗುವಿಗೆ ಹೆತ್ತಮ್ಮನಾಗಬೇಕಂದರೆ ಈ ಕನ್ವರ್ಲಾಲ್ ಬಾಳ್ನ ಆಶಾದೀಪ ನೀನಾಗಲೇಬೇಕು. ವಿಚಾರ ಮಾಡು ಕವಿತಾ.
ಕನ್ವರ್, ನೀವು ರುದ್ರೇಗೌಡನ ಅಳಿಯ ಅಂದ್ಮೇಲೆ ಇನ್ಮೇಲೆ ನಿಮ್ಮ ಮಾತೇ ನನಗೆ ವೇದವಾಕ್ಯ. ಅದು ಅಲ್ಲದೆ ಇಂದಿನಿಂದ ನಿಮ್ಮ ಮಾತನ್ನೇ ಪಾಲಿಸುತ್ತೇನೆ. ನೋಡಿ, ಈ ಕವಿತಾ ಇನ್ಮೇಲೆ ನಿಮ್ಮ ಪಾದ ಪಂಜರದ ಕಿಳಿ. ನನಗಿನ್ನೂ ಸ್ವತಂತ್ರ ಸ್ಥಾನ ಸಿಕ್ತು.
ಪಂಜರದ ಗಿಣಿ ಪಂಜರ ಬಿಟ್ಟು ಈ ಕನ್ವರ್ಲಾಲ್ ಕಟ್ಟಿದ ಪ್ರೇಮಗೂಡು ಸೇರಲೇಬೇಕು. ಕವಿತಾ, ಇನ್ನು ಮುಂದೆ ಆ ರಮೇಶನ ಸರ್ವಾಸ್ತಿಗೆ ನೀನೇ ಯಜಮಾನಿ. ಇನ್ನು ಮುಂದೆ ಆ ರಮೇಶನ ಮನೆಯಲ್ಲಿ ಕೋಲಾಹಲದ ಕಲೆ ಕಾಳೆ ಆಗಿ ಹಾಲಿನಂತ ಅನ್ನ ತಮ್ಮಂದಿರ ಸೋದರತ್ವಕ್ಕೆ ಬೆಂಕಿಯ ಕಿಡಿ ಎನ್ನಚ್ಚುವ ದುರಂತ ನಾಯಕಿ ನೀನಾಗಲೇಬೇಕು.
ನೋಡಿ, ನಿಮ್ಮ ಮಾತಿನಂತೆ ವರ್ತಿಸಿ ರಮೇಶನ ಮೇಲೆ ಸೇಡು ತೀರಿಸಿಕೊಳ್ಳಲು ನಾನಾಗುವೆ ವಿಷದ ನಾಗಿನಿ.
Good Kavitha, very good. ಆಸೆ ತುಂಬಿದೆ ರಸಿಕನ ಮಣಿತರಿಸುವಾರೇ ರಾಣಿ.
ಹಾಗೆ ಆಗ್ಲಿ ನನ್ನ ರಾಜ.
ಹಾ ಕನ್ವರ್, ನಾನೇನ್ ಬರ್ತೀನಿ.
ಓಕೆ ಕವಿತಾ.